ಕನ್ನಡ ಒಗಟು ಬಿಡಿಸಿ. ಸಕ್ಕರೆ ಕಾರ್ಖಾನೆಯಾದರೂ ಸರಕ್ಕನೆ ಕೈ ಹಾಕೋಕ್ಕಾಗಲ್ಲ, ಏನಿರ್ಬೋದು ಹೇಳಿ? ಸಕ್ಕರೆ ಕಾರ್ಖಾನೆಯಾದರೂ ಸರಕ್ಕನೆ ಕೈ ಹಾಕೋಕ್ಕಾಗಲ್ಲ, ಏನಿರ್ಬೋದು? ಯೋಚನೆ ಮಾಡಿ ಈ ಒಗಟನ್ನು ಬಿಡಿಸಿ ಇದಕ್ಕೆ ಉತ್ತರ ಹೇಳಿ. ಉತ್ತರ ಬಂದ್ಬಿಟ್ಟು ಜೇನುಗೂಡು. ಈಗ ಎರಡನೇ ಒಗಟು. ನಾಟ್ಯದವನಿಗೆ ಮೈಯೆಲ್ಲ ಕಣ್ಣು, ಇದಕ್ಕೆ ಉತ್ತರ ಏನು? ನಾಟ್ಯದವನಿಗೆ ಮೈಯೆಲ್ಲ ಕಣ್ಣು, ಇದಕ್ಕೆ ಉತ್ತರ ಏನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಗಟಿಗೆ ನಿಮಗೆ ಆನ್ಸರ್ ಗೊತ್ತಿದ್ದರೆ. ನಾಟ್ಯದವನಿಗೆ ಮೈಯೆಲ್ಲ ಕಣ್ಣು, ಇದಕ್ಕೆ ಉತ್ತರ ನವಿಲು. ಉತ್ತರ ಏನು? ನವಿಲು. ಈಗ ಮೂರನೇ ಒಗಟು. ಕ್ಷಮೆಗೆ ಮತ್ತೊಂದು ಹೆಸರೇ, ಕ್ಷಮೆಗೆ ಮತ್ತೊಂದು ಹೆಸರೇ ಏನಿರ್ಬೋದು? ನೋಡಿ, ಒಗಟನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕ್ಷಮೆಗೆ ಮತ್ತೊಂದು ಹೆಸರೇ ತಾಯಿ. ಈ ಒಗಟಿಗೆ ಆನ್ಸರ್ ಗೊತ್ತಾಯ್ತಾ? ಈಗ ನಾಲ್ಕನೇ ಒಗಟು. ತಾಯಿಗೆ ಮೂರು ಬಣ್ಣ, ಮಗಳಿಗೆ ಎರಡು ಬಣ್ಣ, ಇದೆಂತಹ ವಿಚಿತ್ರ ತಾಯಿಗೆ ಬಣ್ಣ ಹೆಚ್ಚು, ದೇಶಭಕ್ತರೇ ಉತ್ತರ ಹೇಳಿ. ತಾಯಿಗೆ ಮೂರು ಬಣ್ಣ, ಮಗಳಿಗೆ ಎರಡು ಬಣ್ಣ, ಇದೆಂತಹ ವಿಚಿತ್ರ ತಾಯಿಗೆ ಬಣ್ಣ ಹೆಚ್ಚು, ದೇಶಭಕ್ತರೇ ಉತ್ತರ ಹೇಳಿ. ಉತ್ತರ ನಮ್ಮ ರಾಷ್ಟ್ರಧ್ವಜ. ಅರ್ಥ ಆಯ್ತಾ ಈ ಒಗಟಿಗೆ ಉತ್ತರ? ಮುಟ್ಟಬಾರದವಳು ಅಂತ ಮೆಟ್ಟೋಕೆ ಹೋದರೆ ಎಟ್ಟಾಕ ಬರ್ತಾಳೆ. ಮುಟ್ಟಬಾರದವಳು ಅಂತ ಮೆಟ್ಟಕ್ಕೆ ಹೋದರೆ ಎಟ್ಟಾಕೆ ಬರ್ತಾಳೆ. ಈ ಒಗಟನ್ನು ಯೋಚನೆ ಮಾಡಿ ಬಿಡಿಸಿ. ಮುಟ್ಟಬಾರದವಳು ಅಂತ ಮೆಟ್ಟಕ್ಕೆ ಹೋದರೆ ಎಟ್ಟಾಕ ಬರ್ತಾಳೆ. ಉತ್ತರ ಜ್ವಾಲಿ ಮುಳ್ಳು. ನೋಡ್ರಿ, ಈ ಒಗಟಿಗೆ ಕೂಡ ಆನ್ಸರ್ ಗೊತ್ತಾಯ್ತಾ? ಈಗ ಇವಿಷ್ಟು ಒಗಟಲ್ಲಿ ನಿಮಗೆ ಯಾವ ಒಗಟು ಇಷ್ಟ ಆಯ್ತು ಅಂತ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.